ಹಾಯ್ ಎಲ್ರಿಗೂ. ಲಾಸ್ಟ್ ವ್ಲಾಗ್ ಎಲ್ಲರೂ ಕೂಡ ನೋಡಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಲಾಸ್ಟ್ ನಾನು ಬರ್ತ್ಡೇ ವ್ಲಾಗ್ ಹಾಕಿದ್ದೆ, ತಮ್ಮನ ಮಗಳ ಬರ್ತ್ಡೇ ವ್ಲಾಗ್. ಅದೇ ದಿವಸ ಸಂಜೆಯ ವ್ಲಾಗ್ ಇದು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಾವು ಬರ್ತಡೇಗೆಲ್ಲ ಹೋಗಿ ಇವಾಗಷ್ಟೇ ಮನೆಗೆ ರೀಚ್ ಆದ್ವಿ. ಮನೆಗೆ ಮುಟ್ಟುವಾಗ ಬಾಯಾರಿಕೆಯಲ್ಲಿ ಏನು ಕೂಡ ಆಗೋದಿಲ್ಲ, ಅಷ್ಟು ಸೆಕೆ ಇತ್ತು ಇವತ್ತು. ತುಂಬ ಹೇಳಿದರೆ ತುಂಬ ಸೆಕೆ. ಮತ್ತು ನಾವು ಗಾಡಿಯನ್ನು ಇಲ್ಲಿ ನಿಲ್ ನಿಲ್ಲಿಸಲಿಕ್ಕೆ ಹೋಗಲಿಲ್ಲ. ಬರುವಾಗ ಸ್ಪ್ರೈಟ್ ತೆಗೊಂಡು ಬಂದ್ವಿ. ಹಾಗೆ ಅದನ್ನು ಕುಡಿಲಿಕ್ಕೆ ಒದ್ದಾಡ್ತಾ ಇದ್ದೇವೆ. ಒಮ್ಮೆ ಬೇಗ ಒಮ್ಮೆ ಕುಡಿದ್ರೆ ಸಾಕು ಅಂತ ಆಗ್ತದೆ. ಜೋರು ಬಾಯಾರಿಕೆ ಆಗುವಾಗ ಕೋಲ್ಡಿದೇನಾದರೂ ಕುಡಿಯುವಂತ ಆಗ್ತದೆ ಅಲ್ವಾ. ಹಾಗೆ ಹಾಗೆ ತಂಗಿ ಬರುವಾಗ ಸ್ವಲ್ಪ ವಾಮಿಟಿಂಗ್ ಮಾಡಿದ್ಲು. ಅವಳಿಗೆ ಹಾಗೆ ದೂರ ಎಲ್ಲಿಯಾದರೂ ಹೋದರೆ ವಾಮಿಟಿಂಗ್ ಬರೋದು. ಹಾಗೆ ನಾನು ಅವಳ ಹತ್ರ ಹೇಳ್ತಾ ಇದ್ದೆ ಜ್ಯೂಸ್ ಕುಡಿದು ಆಮೇಲೆ ಮಲಗು ಅಂತ. ಹಾಗೆ ಅವಳು ಕೂಡ ಎದ್ದು ಬಂದಳು ಜ್ಯೂಸ್ ಕುಡಿಲಿಕ್ಕೆ ಅಂತ.
ಕಲ್ತೇರು. ಒಕ್ಕಡೆ ಉಂಟು ಕಲ್ತೇರು. ಕೇವಲ ನಾಲ್ಕು ಜನ, ಆರು ಜನ, ಆರು ಜನ.
ಹಾಗೆ ಬರ್ತಡೇಗೆ ಹೋದ ಮಕ್ಕಳಿಗೆ ಎಲ್ಲರಿಗೆ ಕೂಡ ಒಂದು ಗಿಫ್ಟ್ ಬಾಕ್ಸ್ ಕೊಟ್ಟಿದ್ದಾರೆ. ಹಾಗೆ ನಾನು ಅದನ್ನು ಓಪನ್ ಮಾಡ್ತಾ ಇದ್ದೇನೆ. ಗಿಫ್ಟ್ ಬಾಕ್ಸ್ ನೋಡಿ, ಇದುವೆಯ ಮಕ್ಕಳಿಗೆ ಟಿಫಿನ್ ಕೊಟ್ಟಿದ್ದಾರೆ, ಸ್ಯಾಂಡ್ವಿಚ್ ಟಿಫಿನ್. ಮಕ್ಕಳಿಗಂತೂ ತುಂಬ ಖುಷಿಯಾಗ್ಬೋದು ಇದನ್ನು ನೋಡಿದರೆ. ಮಕ್ಕಳಿಗೆ ಈ ಥರದ್ದೆಲ್ಲ ತುಂಬ ಇಷ್ಟ ಆಗ್ತದೆ ಅಲ್ವಾ. ಹಾಗೆ ಇನ್ನು ಹನ್ನೊಂದು ಗಂಟೆಯ ತಿಂಡಿ ಇದರಲ್ಲಿ ಕೊಟ್ಟು ಕಳಿಸ್ಬೋದು. ಹಾಗೆ ನಾಳೆಯಿಂದ ಇದೇ ಟಿಫಿನ್ ಬಾಕ್ಸಲ್ಲಿ ಅವರು ತೆಗೆದುಕೊಂಡು ಹೋಗ್ಬೋದು. ಅವರಿಗಂತೂ ತುಂಬ ಖುಷಿಯಾಯಿತು.
ಎರಡು ದಿವಸ ಬಿಟ್ಟು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಕೋಲ್ಡ್ ಆಗಿದೆ ನಿನ್ನೆ. ಕೋಲ್ಡ್ ಅಂತ ಹೇಳಿದರೆ ತುಂಬಾ ಕೋಲ್ಡ್ ಆಗಿತ್ತು ನಿನ್ನೆ. ನನಗೆ ಅಪರೂಪಕ್ಕೆ ಒಮ್ಮೆ ಕೋಲ್ಡ್ ಆಗೋದು, ಹಾಗೆ ಕೋಲ್ಡ್ ಆಗೋದಿಲ್ಲ. ಆದರೆ <clears throat> ನಿನ್ನೆ ತುಂಬಾ ಕೋಲ್ಡ್ ಆಯಿತು, ಫೀವರ್ ಆಯಿತು. ನಿನ್ನೆ ಇವತ್ತು ಮಕ್ಕಳಿಗೆ ಎಕ್ಸಾಮ್ ಕೂಡ, ಹಾಗೆ ಕೋಲ್ಡ್ ಆದರೂ ಕೂಡ ನನಗೆ ರೆಸ್ಟ್ ಇಲ್ಲ. ಹೋಗಿ ಮಲಗುವಂತಿದ್ರೆ ಮಲಗುವಂತ ಇಲ್ಲ, ಅವರೊಟ್ಟಿಗೆ ಕೂತ್ಕೊಳ್ಬೇಕಲ್ಲ. ಹಾಗೆ ಹೇಗೋ ಅವರನ್ನು ಸ್ಕೂಲಿಗೆ ಕಳಿಸಿದೆ. ತುಂಬ ಹೇಳಿದರೆ ತುಂಬ ಕೋಲ್ಡ್ ಆಗಿದೆ. ಹಾಗೆ ಬಟ್ಟೆ ಒಂದು ವಾಶ್ ಮಾಡಲಿಕ್ಕೆ ಹಾಕಿದ್ದೇನೆ. ಅದು ವಾಶ್ ಆದ ನಂತರ ಸ್ವಲ್ಪ ರೆಸ್ಟ್ ಮಾಡುವಂತ, ಸ್ವಲ್ಪ ಕೆಲಸ ಮಾಡೋದು, ಸ್ವಲ್ಪ ರೆಸ್ಟ್ ಮಾಡೋದು, ಸ್ವಲ್ಪ ಕೆಲಸ ಮಾಡೋದು, ಸ್ವಲ್ಪ ರೆಸ್ಟ್ ಮಾಡೋದು, ಇದೇ ಮಾಡ್ತಾ ಇದ್ದೇನೆ. ಕಂಟಿನ್ಯೂಸ್ ಆಗಿ ಕೆಲಸ ಮಾಡುವಾಗ ಮೂಗಿಂದ ಇಳಿತಾ ಇರ್ತದೆ. ಇವಾಗ ಸ್ವಲ್ಪ ನಿಂತಿದೆ, ಇವಾಗ ಸ್ವಲ್ಪ ಮಲ್ಗಿ ಮಲ್ಗಿ ಬಂದದ್ದು ನಾನು, ಸ್ವಲ್ಪ ವೀಡಿಯೋ ಸಹ ಮಾಡುವ ಅಂತ. ಶೀತ ಕೋಲ್ಡ್ ಆದ ಕೂಡಲೇ ಕಫ ಸ್ಟಾರ್ಟ್ ಆಗ್ತದಲ್ಲ, ಕೆಮ್ಮು ಅಂತ ಹೇಳಿದ್ರೆ ರಾತ್ರಿ ನಿದ್ದೆ ಬರುದಿಲ್ಲ. ಹಾಗೆ ನನಗೆ ಸಿರಪ್ ಕುಡಿಯೋದು ಅಂತ ಹೇಳಿದ್ರೆ ತುಂಬ ಕಷ್ಟದ ಕೆಲಸ. ಟ್ಯಾಬ್ಲೆಟ್ ಆದರೂ ತಿಂತೇನೆ, ಸಿರಪ್ ಏನೋ ಒಂಥರ ಆಗುತ್ತೆ ಸಿರಪ್ ಕುಡಿಯುವಾಗ. ಮಾತ್ರ ಇವತ್ತು ಕುಡಿಯೋದೇ ಗೊತ್ತಿಲ್ಲ, ನೈಟ್ ನಿದ್ದೆ ಬರುದಿಲ್ಲ ಈ ಕೆಮ್ಮುದ್ರಲ್ಲಿ. ಇವಾಗ ಚಳಿಗಾಲ ಅಲ್ಲ, ಹಾಗೆ ನನಗೆ ಇಲ್ಲದಿದ್ರೆ ಅಪರೂಪ, ನನಗೆ ಹಾಗೆ ಆಗುದಿಲ್ಲ ಕೋಲ್ಡ್ ಎಲ್ಲ. ನಾನು ತುಂಬ ಸಲ ಹೇಳಿದ್ದೇನೆ ಅಲ್ವಾ. ಆದರೆ ಈ ಚಳಿ ಜೋರಿರುವ ಟೈಮಲ್ಲಿ ಒಮ್ಮೆ ಆಗ್ತದೆ.
ಇದು ಮಾತ್ರ ಒಳ್ಳೇದುಂಟು. ಇದು ಕೆಮ್ಮಿನ ಮದ್ದುಂಟಲ್ಲ, ಮ್ಯಾಕ್ಬೇರಿ ಅಂತ, ಮ್ಯಾಕ್ಬೇರಿ ಅಂತ ಸ್ಟ್ರಾಬೆರಿ, ಇದು ಸ್ಟ್ರಾಬೆರಿ ಉಂಟಲ್ಲ, ಅದರ ಫೋಟೋ ಇದ್ದ ಒಂದು ಸಿರಪ್, ಶುಗರ್ ಫ್ರೀ ಸಿರಪ್ ಕುಡಿಯೋದು ಸಣ್ಣ ಮಕ್ಕಳಾಗಿ ನಾನು ಸಹ. ನಿಮ್ಗೆ ಇಷ್ಟ ಇಲ್ಲ ಸಿರಪ್ ಕುಡಿಲಿಕ್ಕೆ, ಮಾತ್ರ ಇದು ತುಂಬ ಒಳ್ಳೇದುಂಟು ಆಯ್ತಾ, ಕಫಕ್ಕೆ ತುಂಬ ಒಳ್ಳೇದಾಗ್ತದೆ. ಬೇಕಿದ್ರೆ ಬರ್ದಿಡಿ, ಸ್ಪೆಲ್ಲಿಂಗ್ ಹೇಳ್ತಾರೆ, M A C B E R Y, Macbery. ಫೋರಲ್ಲಿ ಉಂಟು. ಇನ್ನು ಝೀರೋ ಹಾಕುವಾಗ ಬಟ್ಟೆ ಒಣಗಿಸಿ ಆಮೇಲೆ ಮಲಗುವ ಅಂತ. ನನ್ನ ಗಂಡ ಇದು ಅವರಿಗೆ ವಾಷಿಂಗ್ ಮಿಷನಲ್ಲಿ ಡೈಲಿ ನಾನು ವಾಷಿಂಗ್ ಮಿಷನಲ್ಲಿ ಒಗೆಯೋದು ಇಷ್ಟ ಇಲ್ಲ. ಅವರಿಗೆ ಜಾಸ್ತಿಯಾಗಿ ಹೇಳುದು, ಈ ಬೆವರು ಜಾಸ್ತಿಯಾಗಿ ಹೋಗಬೇಕು, ನಾವು ಕಲ್ಲಲ್ಲೆಲ್ಲ ಒಗೆಯುವಾಗ ಬೆವರ್ತದಂತೆ, ಆ ವಾಷಿಂಗ್ ಮಿಷನಲ್ಲಿ ಹಾಕಿದ್ರೆ ಆ ಬೆವರುದಿಲ್ಲ ಅಲ್ಲ. ಅದಕ್ಕೆ ನಾನು ಹೇಳಿದೆ, ಬೆವರ್ಲಿಕ್ಕೆ ಮನೆಯಲ್ಲಿ ಬೇಕಾದಷ್ಟು ಕೆಲಸ ಇರ್ತದಲ್ಲ, ಬಟ್ಟೆ ಒಗೆಯೋ ಕೆಲಸ ಮಾತ್ರ ಅಲ್ಲಲ್ಲ ಹೆಂಗಸರಿಗೆ ಇರುದು, ಪಾತ್ರೆ ತೊಳಿಲಿಕ್ಕೆ ಇರ್ತದೆ, ಅಡಿಗೆ ಮಾಡ್ಲಿಕ್ಕೆ ಇರ್ತದೆ, ಮಕ್ಕಳನ್ನು ರೆಡಿ ಮಾಡುದು ಅದು ಇದು, ಅದೆಲ್ಲ ಕೆಲಸವೇ ಅಲ್ವಾ. ಹ್ಮ್ ಹಾಗೆ ಅವ್ರು ನನ್ನನ್ನು ಹೆದರಿಸ್ಲಿಕ್ಕೋಸ್ಕರ ಹೇಳುದು, ನಾನು ವಾಷಿಂಗ್ ಮಿಷನಲ್ಲಿ ಹಾಕುದು ಬೇಡ ಅಂತ, ಬೆವರ್ಬೇಕು ಬೆವರ್ಬೇಕು ಅಂತ. ಹಾಗೆ ನನಗೆ ಉಂಟಲ್ಲ, ನಾನು ಎಲ್ಲ ಯಾವ ಕೆಲಸ ಕೂಡ ಮಾಡ್ತೇನೆ, ಈ ಪಾತ್ರೆ ಎಷ್ಟಿದ್ರು ಕೂಡ ತೊಳಿತೇನೆ, ಅಡಿಗೆ ಕೆಲಸ ಎಷ್ಟಿದ್ರು ಕೂಡ ಮಾಡ್ತೇನೆ. ನನಗೆ ಅದೆಲ್ಲ ಅಷ್ಟು ಆ ಕಷ್ಟದ ಕೆಲಸ ಇಲ್ಲ. ಬೆವರಿಡ್ಲಿಕ್ಕೆ ನಮ್ಮ ಮನೆ ಅಂಗಳ ಗುಡಿಸಿದ್ರೆ ಸಾಕು, ಬೆವರ್ತದೆ. ಹ್ಮ್ ಹಾಗೆ ಆ ಮತ್ತೆ ಉಂಟಲ್ಲ, ನನಗೆ ಬಟ್ಟೆ ಒಗೆಯುವ ಕೆಲಸ ಉಂಟ ಇಷ್ಟ ಇಲ್ಲದ ಕೆಲಸ ಅದು, ಮೊದಲಿನಿಂದ ಚಿಕ್ಕಂದಿನಿಂದ ಕೂಡ ಹಾಗೆಯಾ. ನಾನು ಮನೆಯಲ್ಲಿ ಅಲ್ಲಿ ಇರುವಾಗ ಕೂಡ ನೋಡುದು ನನ್ನ ಬಟ್ಟೆ ಯಾರಾದ್ರೂ ಒಗಿತಾರ ಅಂತ. ಇಲ್ಲಿ ಮೊದಲು ಮೆಷಿನ್ ತೆಗೆಯೋ ಮೊದಲು ಅಮ್ಮ ಬಂದ್ರೆ ಕೂಡ ನಾನು ಅಮ್ಮನ ಹತ್ರ ಹೇಳ್ತಾ ಇದ್ದೆ, ಬೇರೆ ಯಾವ ಕೆಲಸ ಮಾಡದಿದ್ರು ಪರವಾಗಿಲ್ಲ, ಬಟ್ಟೆ ಸ್ವಲ್ಪ ಒಗೆದು ಕೊಡಿ ಅಂತ. ಅಷ್ಟು ಒಂಥರ ಉದಾಸೀನ ನನಗೆ ಬಟ್ಟೆ ಒಗಿಲಿಕ್ಕೆ, ಏನೋ ಒಂಥರ ಕಷ್ಟ ಅಂತ ಆಗುದು ನನಗೆ ಬಟ್ಟೆ ಒಗೆಯೋದು ಅಂತ ಹೇಳುವಾಗ. ಹಾಗೆ ಹಾಗೆ ಅವರು ಒಮ್ಮೊಮ್ಮೆ ಹೇಳ್ತಾರೆ, ಇವತ್ತು ನೀನು ಆ ವಾಷಿಂಗ್ ಮಿಷಿನಲ್ಲಿ ಹಾಕಬೇಡ, ಇವತ್ತು ಕಲ್ಲಲ್ಲಿ ಒಗಿಬೇಕು ಅಂತ, ವಾಷಿಂಗ್ ಮಿಷಿನಲ್ಲಿ ಹಾಕಿದ್ರೆ ಕ್ಲೀನ್ ಆಗುದಿಲ್ಲ ಅಂತ. ನಾನು ಆಯ್ತು ಅಂತ ಹೇಳ್ತೇನೆ, ಮತ್ತೆ ಅವರು ಹೋದ ನಂತರ ವಾಷಿಂಗ್ ಮಿಷಿನಲ್ಲಿ ಹಾಕಿ <laughs> ಒಗಿತೇನೆ, ಗೊತ್ತಾಗೋದಿಲ್ಲ ಅವರಿಗೆ. ಹಾಗೆ ಇವತ್ತು ಕೂಡ ಹೇಳಿದ್ರು ಒಂದೆರಡು ಬಟ್ಟೆ ಅದು ಕಲ್ಲಲ್ಲಿ ಒಗಿ ಅಂತ, ನಾನು ಒಟ್ಟಿಗೆ ಹಾಕಿದ್ದೇನೆ ಮಿಷಿನಲ್ಲಿ. ಇನ್ನು ಅದು ಒಣಗಿದ ನಂತರ ಅಲ್ಲ ಆಯ್ತು, ಒಗ್ದಾಯ್ತು. ಇನ್ನು <clears throat> ಒಣಗಿಸ್ಲಿಕ್ಕೆ ಹಾಕಿ ಆಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ಪುನಃ ಎದ್ದು ಸ್ವಲ್ಪ ಪಾತ್ರೆ ತೊಳಿಲಿಕ್ಕೆ ಉಂಟು. ಪಾತ್ರೆ ಹಾಗೆ ರಾಶಿ ಬಿದ್ದಿದೆ.
ಬಟ್ಟೆ ಒಣಗಿಸಿ ಸ್ವಲ್ಪ ರೆಸ್ಟ್ ಮಾಡ್ತೇನೆ ನಾನು. ನನಗೆ ತಲೆ ತುಂಬ ಒಂಥರ ನೋವಾಗ್ತಾ ಉಂಟು. ಹಾಗೆ ಇನ್ನು ಸ್ವಲ್ಪ ಮಲಗಿ ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ ನಾನು.
ಊಟ ಮಾಡಿ ಸ್ವಲ್ಪ ಮಲಗಿದೆ ನಾನು. ಮಕ್ಕಳು ಬಂದರು, ಇವಾಗ ಎಕ್ಸಾಮ್ ಅಲ್ಲ, ಹಾಗೆ ಸ್ವಲ್ಪ ಬೇಗ ಬಿಡ್ತಾರೆ. ಸೌಂಡ್ ಕೇಳಿಸ್ತಾ ಉಂಟು ಬರುದು.
ದಾದಾಂಡು ಬೂರಿಯನಾ? ಓ ಬೂರಿ ಎಂತಕ ತಾಗಡ ದಾಯ್ ಬಲ್ತೊಂದು ಬರ್ರಿ ನಿಮ್ಗ.
ಅಕುಲುಂಡತಂದ್ರೆ ಇಂಚ ಬೋರ್ಡುಂದೆ ಬೂರುನು ಟಿಫಿನ್ ಬ್ಯಾಗ್ ಇತ್ತು ಅಟ್ಕುನು ರೋಡುಡು.
ಏರು
ತುಷಾರ್ಲ ಮೇಲೆ.
ಎಕ್ಸಾಮ್ ಇಂಚ
ಎಕ್ಸಾಮ್ ಪೂರ.
ಪೂರ ಬರೀತಾರ ತುಕ ಕ್ವಶನ್ ಪೇಪರ್
ಎನ್ನ ರಡ್ಡು ರಾಂಗ್. ಮೋಯೆ ಮೋಯೆ ಮಾತ ಕರೆಕ್ಟ್.
ಮಾತ ಬರೀತಾರ. ಸಮಿತ ಕ್ವಶನ್ ಪೇಪರ್ ನೋಡುವ. ಸಮಿತ ಕಬ್ಬಡು ಪಾಲೆ. ಓ ಈಸಿ ಪೂರ ಬರೀತಾರ.
Easy.
Lot many chase hunt village village
City.
Little ಒಂದು ಕ್ಯಾಮರಾ ಬಂದ್ ಮಾಡ್ಪು ಲಿಟಿಲ್. ಸಮಿತನಿಗೆ ಗಾಯ ಆಗಿದೆ. ಸಮಿತ ಓಡಿಕೊಂಡು ಬಂದದಂತೆ. ಬರುವಾಗ ಬಸ್ ಸ್ವಲ್ಪ ಮೇಲೆ ನಿಲ್ತದೆ, ಹಾಗೆ ಅಲ್ಲಿಂದ ಓಡಿಕೊಂಡು ಬಂದದ. ನೀನು ಓಡಿಕೊಂಡು ಬರುವಾಗ ಬಿದ್ದ ನೋಡಿದ್ದೆ ನಾನು ಬೊಬ್ಬೆ. ಸ್ವಲ್ಪ ತಾಗಿದೆ, ಸ್ವಲ್ಪ ತಾಗಬೇಕು, ಮಕ್ಕಳಾಗುವಾಗ ತಾಗ್ತದೆ. ಅದಕ್ಕೆ ಹೀಗೆ ಬೊಬ್ಬೆ ಆಗುದಾ? ಇಲ್ಲಿ ಕೂತ್ಕೋ, ಚಹಾ ಮಾಡುವ. ಮಗು ಬಿದ್ದಿದೆ ಪಾಪ. ಮಗುವಿಗೆ ಚಿಕ್ಕವನಿರುವಾಗ ಬಿದ್ದರೆ ಅವನು ಅವಾಗ ಅಳ್ತಾ ಇಲ್ಲ ಆಯ್ತು. ಇವಾಗ ಸ್ವಲ್ಪ ದೊಡ್ಡವನಾಗಿದ್ದಾನಲ್ಲ, ಇವಾಗ ಸ್ವಲ್ಪ ಮೇಳ ಸುರಾಗಿದೆ ಅವನಿಗೆ. ಇಲ್ಲ ಶಾದಿ ಒಡೆ ಚೂರು ಅಕ್ಕರ ನೋಡಿ ಯಾವ ಬಿಡುವ. ಹ್ಞೂ ಚಾ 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 ಮಾಡ್ಕೊಡ, ಕಾಫಿ ಮಾಡ್ಕೊಡ?
ಕಾಫಿ.
ಕಾಫಿ ಮಾಡ್ಕೊಡ. ಖುಷಿ ಕಾಫಿ ಅಪ್ಲ ಆ ಉಪ್ಪ ಗೋಡೆ ಕೊಂತನ ಪೊಸದು ಕಾಫಿ ಬೆಡ್ಡುಂಡು. ತುಕೋ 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 ಕೊರುಗಿ ಅಂಚ ಓಪನ್ ಮಾಡ್ಬೇಡ ಆಪುಜವು ಕುರು.
ಹೊಸತ್ತ ದೂರ ದೂರ.
ಬ್ರೂ ಬ್ರೂ ಇದು ನಾವು ಇಲ್ಲಿ ಜಾಸ್ತಿ ಕಾಫಿ ಕುಡಿಯುವುದಿಲ್ಲ. ಯಾರಾದರೂ ಬರುವಾಗ ಜಾಸ್ತಿ ಒಮ್ಮೊಮ್ಮೆ ಚಹಾ ಬೇಡ ಅಂತ ಹೇಳ್ತಾರೆ, ಕಾಫಿ ಆಗ್ಬೋದು ಅಂತ ಹಾಗೆ ತಂದದ್ದು. ಹಾಗೆ ನಾವು ಓಪನ್ ಮಾಡುವ ಅಂತ ಇವತ್ತು. ಮತ್ತೆ ಚೂರು ಪರಿಮಳ
ತುಕ.
ಕೋಲ್ಡ್ ಆದರೂ ಪರಿಮಳ ಬರ್ತಾ ಉಂಟಿದ್ರದ್ದು.
ಅಮ್ಮ ತುಕ.
ಮುಚ್ಚೆಲ್ಲ
ಅಮ್ಮ ತುಕ.
ಪ್ರೆಸ್ ಮಾಡು.
ಹಾ.
ಹ್ಞೂ ಇನ್ಯಾಯ
ಮೋಸ.
ಯಾವ ಬೋಡ
ಬಾಯಿ ಯೋ ಆಚೆ ಚಾಣ ಹಾತಿನ ಹಾ ಇದು ಬೇಗಾಂಡೆ ಸಪ್ಪುಜಿ.
ನಾಳೆಗೆ ಮೆಂತೆ ದೋಸೆ ಮಾಡಲಿಕ್ಕೆ ಅಕ್ಕಿ ಹಾಕಿಡುವ ಅಂತ. ಉದ್ದಿನ ಬೇಳೆ ಇದು ಚಿಕ್ಕ ಸ್ಪೂನಲ್ಲಿ, ಹಾಗೆ ನಾನು ನಾಲ್ಕು ಸ್ಪೂನ್ ಹಾಕಿದ್ದೇನೆ. ಇದು ಒಂದು ಎರಡು ಸ್ಪೂನ್.
ಹಾಗೆ ಅವರು ಬರುವಾಗ ಬಂಗುಡೆ ಮೀನು ತಂದರು. ಮೀನು ಮಾತ್ರ ಫ್ರೆಶ್ ಇತ್ತು. ಹಾಗೆ ನಾನು ಫ್ರೈ ಮಾಡಲಿಕ್ಕೆ ಹಾಕ್ತಾ ಇದ್ದೇನೆ. ಮಕ್ಕಳಿಗೆ ಫ್ರೈ ಆದರೆ ತಿಂತಾರೆ, ಪದಾರ್ಥ ಆದರೆ ಮುಟ್ಟೋದಿಲ್ಲ. ಹಾಗಾಗಿ ಸ್ವಲ್ಪ ಫ್ರೈ ಮಾಡುವ ಅಂತ. ಇವತ್ತು ನನಗೆ ಮಾತ್ರ ಯಾವುದು ಕೂಡ ಬೇಡ ಅಂತ ಆಗ್ತಾ ಉಂಟು. ಇಲ್ಲದಿದ್ದರೆ ನನಗೆ ಮೀನು ಅಂತ ಹೇಳಿದರೆ ತುಂಬ ಇಷ್ಟ, ನನ್ನ ಫೇವ್ರೇಟ್ ಮೀನು ಅಂತ ಹೇಳಿದರೆ. ಹಾಗೆ ನನ್ನ ಗಂಡನಿಗೆ ಕೂಡ ಹಾಗೆ ಸೇಮ್, ಮೀನು ಅಂತ ಹೇಳಿದರೆ ಆಯಿತು ಅವರಿಗೆ. ಬೇರೆ ಯಾವ ಪದಾರ್ಥ ಇಲ್ಲದಿದ್ದರೂ ಪರವಾಗಿಲ್ಲ, ಮೀನಿದ್ರೆ ಒಳ್ಳೆಯ ಒಂದು ಊಟ ಅವರಿಗೆ. ಮದುವೆಗೆ ಮೊದಲು ನನ್ನ ಅಜ್ಜಿ ಇದ್ದಾರಲ್ಲ, ಅಪ್ಪನ ಅಮ್ಮ, ಅವರು ಜಾಸ್ತಿಯಾಗಿ ಹೇಳ್ತಾ ಇದ್ರು, ನಿನಗೆ ಮೀನು ತಿನ್ನುವವನು ಸಿಕ್ಕಿದರೆ ನಿನ್ನ ಚಾನ್ಸ್ ಅಂತ. ಹಾಗೆ ಅವರು ಹೇಳಿದಾಗೆ ಮೀನು ತುಂಬ ಇಷ್ಟ ಇರುವವರೇ <laughs> ನನಗೆ ಗಂಡನಾಗಿ ಸಿಕ್ಕಿದ್ದಾರೆ. ಅದು ನನ್ನ ಚಾನ್ಸ್ ಅಂತ ಹೇಳ್ಬೋದಲ್ವಾ. ಹಾಗಾಗಿ ನನಗೆ ಡೈಲಿ ಮೀನು ಸಿ ಮೀನಂತೂ ಸಿಗ್ತದೆ.
ಊಟ ಎಲ್ಲ ಆಗಿ ಕೂತ್ಕೊಂಡಿದ್ದೇನೆ. ಹಾಗೆ ಇವತ್ತು ಇಲ್ಲದಿದ್ದರೆ ಊಟ ಆದ ನಂತರ ನಾನು ಬಿಗ್ ಬಾಸ್ ನೋಡ್ತೇನಲ್ಲ ಯಾವಾಗಲೂ. ಆದರೆ ಇವತ್ತು ಟಿ ವಿಯ ರೀಚಾರ್ಜ್ ಖಾಲಿಯಾಗಿದೆ, ಹಾಗಾಗಿ ಬಿಗ್ ಬಾಸ್ ನೋಡಲಿಕ್ಕಿಲ್ಲ. ಟಿ ವಿ ರೀಚಾರ್ಜ್ ಖಾಲಿ ಆದರೂ ಕೂಡ ನಾನು ರೀಚಾರ್ಜ್ ಮಾಡಲಿಕ್ಕೆ ಇರಲಿಲ್ಲ. ಯಾಕೆಂತ ಹೇಳಿದರೆ ಖುಷಿ ಫುಲ್ ಟೈಮ್ ಇವಾಗ ಟಿ ವಿಯೇ ನೋಡ್ತಾ ಇರೋದು. ನನಗೆ ಒಂಥರ ಸಾಕಾಗಿ ಹೋಯ್ತು ಅವಳು ಟಿ ವಿ ನೋಡೋದು, ನೋಡ್ತಾ ಇರೋದು ನೋಡಿ ನೋಡಿ. ಹೇಳಿದರೆ ಕೂಡ ಕಂಟ್ರೋಲ್ ಮಾಡಲಿಕ್ಕೆ ತುಂಬ ಕಷ್ಟ ಇವಾಗಿನ ಮಕ್ಕಳನ್ನು. ಹಾಗಾಗಿ ರೀಚಾರ್ಜೇ ಬೇಡ ಅಂತ ಹೇಳಿದೆ ನಾನು. ರೀಚಾರ್ಜ್ ಮಾಡಿದ್ರಲ್ಲ ಟಿ ವಿ ನೋಡೋದು ಅಂತ.
ಹಾಗೆ ಅವಳೆಲ್ಲ ಬೇಗ ಹೋಗಿ ಮಲಗಿದ್ದಾಳೆ. ಟಿ ವಿ ಇದ್ದರೆ ಅವಳು ಸಹ ಕೂತ್ಕೊಳ್ತಾಳೆ ಬಿಗ್ ಬಾಸ್ ನೋಡಲಿಕ್ಕೆ. ನನಗೆ ಬಿಗ್ ಬಾಸ್ ನೋಡಿ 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 ಬಿಗ್ ಬಾಸ್ ನೋಡದೆ ನನಗೆ ಕೂಡ ಆಗೋದಿಲ್ಲ. ಆದರೆ ಮೊಬೈಲಲ್ಲಿ ಬರ್ತದೆ, ಜಿಯೋ ಸಿಮ್ ಉಂಟಲ್ಲ, ಅದನ್ನು ಡೌನ್ಲೋಡ್ ಮಾಡಿದ್ದೇನೆ. ಆದರೆ ತುಂಬ ನೆಟ್ಟೆ ಖಾಲಿ ಆಗ್ತದೆ ಅದರಲ್ಲಿ. ನನಗೆ ವೀಡಿಯೋ ಎಲ್ಲ ಅಪ್ಲೋಡ್ ಮಾಡಲಿಕ್ಕಿರುವ ಕಾರಣ ನನಗೆ ಒಂದು ವೀಡಿಯೋ ಅಪ್ಲೋಡ್ ಮಾಡುವಾಗ ಉಂಟಲ್ಲ ನೈಂಟಿ ಪರ್ಸೆಂಟೇಜ್ ನೆಟ್ ಖಾಲಿ ಆಗ್ತದೆ ನಂದು. ಬಾಕಿ ನನಗೆ ಬಾಕಿ ವೀಡಿಯೋಸ್ ನೋಡಲಿಕ್ಕೆ ಟೆನ್ ಪರ್ಸೆಂಟೇಜ್ ಮಾತ್ರ ಉಳಿಯೋದು. ಹಾಗೆ ಇವತ್ತು ವೀಡಿಯೋ ಹಾಕಲಿಕ್ಕಿಲ್ಲದ ಕಾರಣ ನಾನು ಇವತ್ತಿನ ಎಪಿಸ್ ಎಪಿಸೋಡ್ ನೋಡಿದ್ದೇನೆ, ನಿನ್ನೆ ಎಪಿಸೋಡ್ ಇವತ್ತು ನೋಡಿದ್ದೇನೆ. ಹಾಗೆ ಇವತ್ತಿನ ಎಪಿಸೋಡ್ ನಾಳೆ ನೋಡಲಿಕ್ಕೆ ಆಗೋದಿಲ್ಲ. ಯಾಕೆಂತ ಹೇಳಿದರೆ ನಾನು ನನಗೆ ನಾಳೆ ಈ ಇವಾಗ ಮಾಡ್ತಾ ಇರುವ ವೀಡಿಯೋ ಉಂಟಲ್ಲ, ಅದನ್ನು ನಾಳೆ ಅಪ್ಲೋಡ್ ಮಾಡಲಿಕ್ಕೆ ಉಂಟಲ್ಲ, ಹಾಗಾಗಿ ಬ್ಯಾಲೆನ್ಸ್ ಉಳಿದ್ರೆ ಸ್ವಲ್ಪ ನೋಡ್ಬೋದು. ಅದು ನೋಡಿ ನೋಡಿ ಅಭ್ಯಾಸ ಆಗಿದೆ ಅಲ್ಲ, ನೋಡಿ ನೋಡಿ ಅಭ್ಯಾಸ ಆಗಿ ನೋಡದೇ ಇರ್ಲಿಕ್ಕೆ ಆಗೋದಿಲ್ಲ. ನಾನು ಮತ್ತೆ ಯಾವುದು ಸಹ ನೋಡೋದಿಲ್ಲ ಟಿ ವಿಯಲ್ಲಿ. ನಾನು ಹಗಲು ಹೊತ್ತು ಫ್ರೀ ಇದ್ದರೆ ಕೂಡ ನಾನು ನನ್ನ ನಾನು ಟಿ ವಿ ಆನೇ ಮಾಡೋದಿಲ್ಲ. ಬೆಳಿಗ್ಗೆ ಮಕ್ಕಳು ಸ್ಕೂಲಿಗೆ ಹೋಗುವ ಸ್ವಲ್ಪ ಹೊತ್ತು ನೋಡ್ತಾರೆ, ಹಾಗೆ ಆಫ್ ಮಾಡಿದ ಟಿ ವಿ ಮತ್ತೆ ಆನ್ ಮಾಡೋದು ಮಕ್ಕಳು ಬಂದ ನಂತರ. ಅದರ ಎಡೆಗೆ ನನಗೆ ಟಿ ವಿ ನೋಡಬೇಕು ಅಂತ ಆಗೋದಿಲ್ಲ. ಯಾಕೆಂತ ಹೇಳಿದರೆ ಮೊಬೈಲ್ ಉಂಟಲ್ಲ, ಹಾಗೆ ನಾನು ಟಿ ವಿ ಟಿ ವಿ ಸ್ವಲ್ಪ ಕಮ್ಮಿ ನೋಡೋದು. ಈ ಬಿಗ್ ಬಾಸ್ ಸ್ಟಾರ್ಟ್ ಆದ ನಂತರ ಟಿ ವಿ ನೋಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ ನಾನು. ಹಾಗೆ ಗಂಟೆ ಆಯಿತು, ಆ ಬಿಗ್ ಬಾಸ್ ಮುಗಿಯುವ ಟೈಮ್ ಆಯಿತು, ಹನ್ನೊಂದು ಗಂಟೆ ಆಗ್ತಾ ಬಂತು. ಇವತ್ತು ಮಧ್ಯಾಹ್ನ ಮಲಗಿದ್ದೆಲ್ಲ, ಹಾಗಾಗಿ ಸ್ವಲ್ಪ ನಿದ್ದೆ ಕೂಡ ಬರ್ತಾ ಇಲ್ಲ. ಹಾಗೆ ಇನ್ನು ವಿಡಿಯೋ ಎಡಿಟ್ ಮಾಡಿ ಆಮೇಲೆ ಮಲಗೋದು. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.